ಇಸ್ರೇಲ್ ತಾನೊಂದೇ ಯುದ್ಧವನ್ನ, ತಾನು ಶುರು ಮಾಡಿದ ಯುದ್ಧವನ್ನ ಮುಂದುವರಿಸಕ್ಕಾಗೋದಿಲ್ಲ. ಅಮೆರಿಕ ಯಾಕೆ ಪ್ರವೇಶಿಸಬೇಕು ಅನ್ನೋದಕ್ಕೆ ಕಾರಣ ಈ ಇಡೀ ಯುದ್ಧದ ಹಿಂದೆ ಅಮೆರಿಕವೇ ಇದೆ ಅನ್ನೋದು. ಇಸ್ರೇಲ್ ಇರಾನ್ ಮೇಲೆ ಆರಂಭಿಸಿದ ದಾಳಿ ಯಾರ ಪರವಾಗಿನ ದಾಳಿ? ಅಮೆರಿಕದ ಪರವಾಗಿನ ದಾಳಿ. ಅಮೆರಿಕದ ಎಂಟ್ರಿ ಎರಡು ವಾರಗಳ ಮೊದಲೇ ಆಗುತ್ತೆ. ಇರಾನ್ನ ತೀರಕ್ಕೆ ಹತ್ತಿರವಾಗಿರುವಂತ, ಬಹಳ ಹತ್ತಿರವಾಗಿರುವಂತ ಪಾಕಿಸ್ತಾನಿ ಸಮುದ್ರ ತೀರಕ್ಕೆ ನಿಮಿಟಿಸಿ ಹೋಗ್ಬೇಕಾಗಿದೆ. ಅದನ್ನೇ ಟ್ರಂಪ್ ಕೇಳಿದ್ದು ಮುನೀರ್ ಅವರನ್ನ, ನಮ್ಮ ಎಲ್ಲ ಈ ಯುದ್ಧ ಯೋಜನೆಗಳಿಗೆ ಸಹಾಯ ಬೇಕು ನಿಮ್ಮಿಂದ. ಇಸ್ರೇಲ್ ಇರಾನ್ ಸಂಘರ್ಷ ಆರಂಭವಾಗಿ ಇಂದು ಬೆಳಗ್ಗೆಗೆ ಒಂದು ವಾರ ಆಯಿತು, ಏಳು ದಿನಗಳು. ಏನಾಗಿದೆ ನಾವೆಲ್ಲ ನೋಡ್ತಾನೆ ಇದ್ದೀವಿ. ಇರಾನ್ನಲ್ಲಿ ತುಂಬಾ ಹಾನಿಯಾಗಿದೆ. ಅವರ ನ್ಯೂಕ್ಲಿಯರ್ ಸೈಟ್ಸ್, ಮಿಲಿಟರಿ ಸೈಟ್ಸ್ ಧ್ವಂಸ ಆಗಿವೆ ಮತ್ತು top military leadership wipe out ಆಗಿದೆ. ಇದರ ಅರ್ಥ ಇಸ್ರೇಲ್ಗೆ ಏನು ಹಾನಿಯಾಗಿಲ್ಲ ಅಂತಲ್ಲ, ಅದನ್ನೂ ನಾವು ನೋಡ್ತಾನೆ ಇದ್ದೀವಿ, ವಾರದಿಂದಲೂ ನೋಡ್ತಾ ಇದ್ದೀವಿ. ಹೈಫಾ, ಟೆಲ್ ಅವೀವ್ ಅಲ್ಲಿ ಎಲ್ಲ ದಾಳಿ ಆಗ್ತಾ ಇರೋದು. ಮತ್ತೆ ನಿನ್ನೆ ಒಂದು ದೊಡ್ಡ ಆಸ್ಪತ್ರೆ ಮೇಲೆ ಇರಾನ್ ದಾಳಿ ಮಾಡಿರೋದನ್ನ ನೋಡ್ತಾ ಇದ್ದೀವಿ. ಅಂದ್ರೆ ಇದ್ರಲ್ಲಿ ನಮ್ಗೆ ಏನ್ ಗೊತ್ತಾಗ್ತದೆ? ಇಸ್ರೇಲ್ನ Iron Dome, that famed Iron Dome, ಅಂದ್ರೆ ಎಲ್ಲ ರೀತಿಯ ಕ್ಷಿಪಣಿ ಅಥವಾ ಡ್ರೋನ್ ಅಥವಾ ಈವನ್ ಫೈಟರ್ ಬಾಂಬರ್ ದಾಳಿಗಳನ್ನು ತಡೆಯಬಹುದು, ತಡೆಯುತ್ತದೆ ಅಂತ ಹೇಳ್ತಾ ಇದ್ದಂತ ಐರನ್ ಡೋಮ್ ಪೂರ್ತಿಯಾಗಿ ಆ ಯಶಸ್ವಿ ಆಗಿಲ್ಲ ಅನ್ನೋದನ್ನ ನಾವು ನೋಡ್ತಾ ಇದ್ದೀವಿ. ಅದೇ ಇಸ್ರೇಲ್ನ ಐರನ್ ಡೋಮ್ ಹಮಾಸ್, ಹುತಿ ಮತ್ತು ಹಿಜ್ಬುಲ್ಲಾ ಅವುಗಳ ವಿರುದ್ಧ ನೈಂಟಿ ಫೈವ್ ಪರ್ಸೆಂಟ್ ಯಶಸ್ವಿ ಆಗಿರ್ಬೋದು. ಆದ್ರೆ ಇರಾನ್ ವಿರುದ್ಧ ಹಂತ ಹಂತವಾಗಿ ಅದರ ಕ್ಷಮತೆ ಇಳಿಕೆಯಾಗ್ತಾ ಇರೋದನ್ನ ನಾವು ನೋಡ್ತಾ ಇದ್ದೀವಿ. ಐದಾರು ದಿನಗಳ ಹಿಂದೆ, ಅಂದ್ರೆ ಈ ಸಂಘರ್ಷ ಶುರುವಾಯ್ತಲ್ಲ, ಆ ಸಮಯದಲ್ಲಿ ಇಸ್ರೇಲಿ ಐರನ್ ಡೋಮ್ ತೊಂಬತ್ತು ಪರ್ಸೆಂಟ್ ತನ್ನ ಕೆಲಸವನ್ನ ಮಾಡ್ತಾ ಇದೆ ಅಂತ ಗೊತ್ತಾಗ್ತಾ ಇತ್ತು. ಆದ್ರೆ ಅನಂತರದ ದಿನಗಳಲ್ಲಿ, ನಿನ್ನೆಯವರೆಗೆ, ಇಂದಿನ ಬೆಳಿಗ್ಗೆಯವರೆಗೆ ನಮ್ಗೇನ್ ಗೊತ್ತಾಗ್ತಾ ಇದೆ, ಐರನ್ ಡೋಮ್ನ ಕ್ಷಮತೆ ಅರವತ್ತ ಐದು ಪರ್ಸೆಂಟ್ಗೆ ಇಳಿದಿದೆ ಅನ್ನೋ ಸುದ್ದಿ ಬರ್ತಾ ಇದೆ. ಈಗ ಓಕೆ, ಇಸ್ರೇಲ್ಗಿಂತ ಇರಾನ್ ಜಾಸ್ತಿ ಹಾನಿ ಅನುಭವಿಸಿರ್ಬೋದು. ಆದ್ರೆ ವಿಚಿತ್ರ ಅಂತಂದ್ರೆ ಅಥವಾ ಆಶ್ಚರ್ಯ ಅಂತ ಹೇಳಿದ್ರೆ, ಯುದ್ಧವನ್ನ ಇನ್ನೂ ಉತ್ಸಾಹದಿಂದ ಮುಂದುವರಿಸುವಂತಹ ಒಂದು ನಿರ್ಧಾರವನ್ನ ತೋರ್ತಾ ಇರೋದು ಇರಾನ್. ಯಾಕೆ ಹೀಗಾಯ್ತು? ಅದರ ಅರ್ಥ ಇಸ್ರೇಲ್ನ ಪೂರ್ಣವಾಗಿ ನಾಶ ಮಾಡುವಂತ ಒಂದು ಸಾಮರ್ಥ್ಯ ತನಗಿದೆ ಅಂತ ಇರಾನ್ ನಂಬಿಲ್ಲ.
ಆದ್ರೆ ಇರಾನ್ಗೆ ಒಂದು ವಿಷಯ ಗೊತ್ತಾಗೋಗಿದೆ, ಈಗೇನಾದ್ರೂ ಯುದ್ಧ ವಿರಾಮ ಅಥವಾ ಇತ್ತೀಚೆಗೆ ನಾವು ಬಹಳ ಸಲ ಕೇಳ್ತಾ ಇರುವಂತ ಪದ ಸೀಸ್ ಫೈರ್, ಇದೇನಾದ್ರೂ ಆದ್ರೆ ಅದು ಇಸ್ರೇಲ್ಗೆ ಅನುಕೂಲ ಆಗ್ತದೆ ಅಂತ ಇರಾನಿಯನ್ ಲೀಡರ್ಶಿಪ್ ತಿಳ್ಕೊಂಡಿದೆ. ಅಂದ್ರೆ ಆ ಇರಾನ್ನ ಆ ಐರನ್ ಡೋಮ್ ಅದರ ಕ್ಷಮತೆ ದಿನೇ ದಿನೇ ಕ್ಷೀಣಿಸ್ತಾ ಇದೆಯಲ್ಲ, ಅದನ್ನ ಮತ್ತೆ ಸರಿ ಮಾಡ್ಕೊಳ್ಳುವಂತ ಒಂದು ಅವಕಾಶ ಇಸ್ರೇಲ್ಗೆ ಸಿಕ್ಕಿಬಿಡ್ತದೆ. ಆಗ ಅದ ಮತ್ತೆ ಯುದ್ಧ ಶುರುವಾದ ಮೇಲೆ, ಅಂದ್ರೆ ರಿಸ್ಯೂಮ್ ಆದಾಗ ಇಸ್ರೇಲ್ ಅನ್ನ ಎದುರಿಸೋದು ತನಗೆ ಕಷ್ಟ. ಸೊ ಇಸ್ರೇಲ್ನ ಒಂದು ಐರನ್ ಡೋಮ್ ಕ್ಷಮತೆ ಕ್ಷೀಣಿಸ್ತಾ ಇರುವಾಗನೇ ಇನ್ನು ಎಷ್ಟು ಸಾಧ್ಯವೋ ಅಷ್ಟು ಬಾರಿಸಬೇಕು ಆ ಯಹೂದಿ ರಾಷ್ಟ್ರಕ್ಕೆ ಅಂತ ಇರಾನ್ನ ನಿರ್ಧಾರ. ಅದನ್ನ ನಾವು ನೋಡ್ತಾ ಇದ್ದೀವಿ. ಇಂಥ ಸನ್ನಿವೇಶದಲ್ಲಿ ಇಸ್ರೇಲ್ ತಾನೊಂದೇ ಯುದ್ಧವನ್ನ, ತಾನು ಶುರು ಮಾಡಿದ ಯುದ್ಧವನ್ನ ಮುಂದುವರಿಸಕ್ಕಾಗೋದಿಲ್ಲ, ಅಮೆರಿಕ ಪ್ರವೇಶಿಸಲೇಬೇಕು ಅನ್ನೋ ಒಂದು ಸ್ಥಿತಿ ನಿರ್ಮಾಣ ಆಗಿದೆ. ಅಮೆರಿಕ ಯಾಕೆ ಪ್ರವೇಶಿಸಬೇಕು ಅನ್ನೋದಕ್ಕೆ ಕಾರಣ ಈ ಇಡೀ ಯುದ್ಧದ ಹಿಂದೆ ಅಮೆರಿಕವೇ ಇದೆ ಅನ್ನೋದು. ನಾವು ಹಿಂದೊಮ್ಮೆ ನಾವು ಮಾತಾಡಿದ್ವಿ. ಜೂನ್ ಹನ್ನೆರಡಕ್ಕೆ ಡೊನಾಲ್ಡ್ ಟ್ರಂಪ್ ಇರಾನ್ಗೆ ಕೊಟ್ಟಿದ್ದ ಎರಡು ತಿಂಗಳ ಗಡುವು ಮುಗಿದು ಹೋಯಿತು. ಎರಡು ತಿಂಗಳ ಒಳಗೆ ನೀವು ಅಣ್ವಸ್ತ್ರಗಳನ್ನ ಪಡ್ಕೊಳ್ಳೋ ಪ್ರಯತ್ನವನ್ನ ನಿಲ್ಲಿಸ್ತೀವಿ ಅಂತ ಒಪ್ಪಂದ ಮಾಡ್ಕೊಳ್ಳಿ, ಮಾಡ್ಕೊಳ್ಳಿಲ್ಲ ಅಂತ ಹೇಳಿದ್ರೆ ನಮ್ಮ ದಾಳಿಯನ್ನ ಎದುರಿಸಿ ಅಂತ ಏಪ್ರಿಲ್ ಹನ್ನೆರಡನೇ ತಾರೀಕು ಟ್ರಂಪ್ ವಾರ್ನ್ ಮಾಡಿದ್ರು ಇರಾನ್ಗೆ. ಆ ಗಡುವು ಜೂನ್ ಹನ್ನೆರಡಕ್ಕೆ ಮುಗೀತು. ಹದಿಮೂರನೇ ತಾರೀಕು ಬೆಳಿಗ್ಗೆ ಇಸ್ರೇಲ್ ದಾಳಿ ಆರಂಭಿಸ್ತು. ಅಂದ್ರೆ ಇಸ್ರೇಲ್ ಇರಾನ್ ಮೇಲೆ ಆರಂಭಿಸಿದ ದಾಳಿ ಯಾರ ಪರವಾಗಿನ ದಾಳಿ? ಅಮೆರಿಕದ ಪರವಾಗಿನ ದಾಳಿ, ಟ್ರಂಪ್ ಪರವಾಗಿನ ದಾಳಿ. ಆಯ್ತಾ? ಅಂದ್ರೆ ಈ ನಾಟಕದ, ರುದ್ರ ನಾಟಕದ ನಿರ್ದೇಶಕ ಡೊನಾಲ್ಡ್ ಟ್ರಂಪ್. ಈಗ ತನ್ನ ಒಂದು ಯೋಜನೆಗಳಿಗೆ ಅನುಗುಣವಾಗಿ ನಡ್ಕೊಂಡಂತ ಇಸ್ರೇಲ್ ಅಪಾಯಕ್ಕೆ ಎದುರಾಗಿದೆ ಅಂತ ಹೇಳಿದಾಗ ನಿರ್ದೇಶಕನೇ ಪಾತ್ರಧಾರಿಯಾಗುವಂತ ಸನ್ನಿವೇಶ ಉಂಟಾಗಿದೆ. ಸೊ ಅಮೆರಿಕ ಯುದ್ಧಕ್ಕೆ ಎಂಟರ್ ಆಗ್ಲೇಬೇಕು, ಆಗ್ತಾ ಇದೆಯಾ? ಡೊನಾಲ್ಡ್ ಟ್ರಂಪ್ ಈಗ ಹೇಳ್ತಾರೆ, ನಾವು ಇನ್ನು ಎರಡು ವಾರಗಳವರೆಗೆ ಈ ವಿಷಯವಾಗಿ ನಿರ್ಧಾರ ತಗೊಳ್ಳೋದಿಲ್ಲ. ಗಮನಿಸ್ತೀವಿ ಏನ್ ನಡೀತಾ ಇದೆ ಅಂತ. ಎರಡು ವಾರಗಳಲ್ಲಿ ನಾವು ನಿರ್ಧಾರ ತಗೋತೀವಿ, ಎಂಟರ್ ಆಗ್ಬೇಕಾ ಬೇಡವಾ ಅಂತ. ಆದ್ರೆ ಪ್ರಶ್ನೆ ಏನು ಅಂತ ಹೇಳಿದ್ರೆ, ಈಗ ಯುದ್ಧ ನಡೀತಾ ಇರುವಂತ ಒಂದು ಗತಿಯನ್ನ, ಪ್ರಮಾಣವನ್ನ ನೋಡಿದ್ರೆ ಎರಡು ವಾರಗಳಲ್ಲಿ ಏನೇನೋ ಆಗ್ಬಿಡಬಹುದು. ನಾವು ಊಹೆ ಮಾಡಿರದ ಮಾಡಲಿಕ್ಕೆ ಆಗದಿರುವಂಥದ್ದೆಲ್ಲ ಆಗ್ಬಿಡಬಹುದು. ಇಸ್ರೇಲ್ ಇನ್ನಷ್ಟು ಹಾನಿಯನ್ನು ಅನುಭವಿಸಬಹುದು. ಪುಟ್ಟ ದೇಶ ಅದು. ಇರಾನ್ ವಿಶಾಲವಾದ ದೇಶ, ಹತ್ತು ಲಕ್ಷ ಸ್ಕ್ವೇರ್ ಕಿಲೋಮೀಟರ್ಗಿಂತಲೂ ದೊಡ್ಡ ದೇಶ ಅದು, ತುಂಬಾ ದೊಡ್ಡದು. ಇಸ್ರೇಲ್ ಕೇವಲ ಇಪ್ಪತ್ತು ಸಾವಿರ, ನಮ್ಮ ಕರ್ನಾಟಕದ ನಾಲ್ಕೈದು ಜಿಲ್ಲೆಗಳನ್ನ ಸೇರಿಸಿದ್ರೆ ಅಥವಾ ಮೂರು ನಾಲ್ಕು ಜಿಲ್ಲೆಗಳನ್ನ ಸೇರಿಸಿದ್ರೆ ಒಂದು ಇಸ್ರೇಲ್ ಆಗ್ಬಿಡ್ತದೆ. ಆ ದೇಶ ಅಂದ್ರೆ ಅದರ ಎಲ್ಲ ಸೌಕರ್ಯಗಳು, ಮಿಲಿಟರಿ, ಪೊಲಿಟಿಕಲ್, ಎಲ್ಲ ರೀತಿಯ ಸೌಲಭ್ಯಗಳಿರೋದು ಆ ಕೇವಲ ಇಪ್ಪತ್ತು ಸಾವಿರ ಚದರ ಕಿಲೋಮೀಟರ್ ಒಳಗಡೆ. ಅದು ಎಷ್ಟು ದಿನಗಳವರೆಗೆ ಇರಾನ್ನ ದಾಳಿಯನ್ನ ಸಹಿಸ್ಕೋಬಹುದು. ಹೀಗಾಗಿ ಎರಡು ವಾರಗಳು ಕಾದ್ರೆ ಅದು ತುಂಬಾ ಕಾಸ್ಟ್ಲಿ ಆಗ್ಬಿಡ್ಬೋದು. ಹಾಗಿರುವಾಗ ಟ್ರಂಪ್ ನಾವು ಎರಡು ವಾರಗಳು ಕಾಯ್ತಾ ಇರ್ತೀವಿ ಅಂತ ಹೇಳೋದನ್ನ ನಂಬಬಹುದಾ? ಇಲ್ಲ. ನನ್ನ ಅಭಿಪ್ರಾಯದಲ್ಲಿ ಅದೊಂದು ಮಿಸ್ಲೀಡಿಂಗ್ ಟ್ಯಾಕ್ಟಿಕ್. ಓಕೆ, ಈಗ ನೋಡಿ, ಈ ಹದಿಮೂರನೇ ತಾರೀಕಿನ ಬೆಳಿಗ್ಗೆ ಈ ಯುದ್ಧ ಆರಂಭವಾದದ್ದು ಸಹ ಒಂದು ಮಿಸ್ಲೀಡಿಂಗ್ ಟ್ಯಾಕ್ಟಿಕ್ಸ್ ನ ಹಿಂದೆನೆ. ಶುಕ್ರವಾರ ಬೆಳಿಗ್ಗೆ ಅಲ್ವಾ ಯುದ್ಧ ಆರಂಭವಾದದ್ದು? ಇದೇ ಭಾನುವಾರ ಒಮಾನ್ನ ರಾಜಧಾನಿ ಮಸ್ಕತ್ನಲ್ಲಿ ಇರಾನಿಯನ್ ಅಂಡ್ ಅಮೆರಿಕನ್ ಡೆಲಿಗೇಷನ್ ನಡುವೆ ಇದೇ ಅಣ್ವಸ್ತ್ರಗಳ ಕುರಿತಾಗಿ ಮಾತುಕತೆ ನಡಿಬೇಕಾಗಿತ್ತು. ಅಂದ್ರೆ ಇರಾನ್ ಇರಾನ್ ಅಣ್ವಸ್ತ್ರ ಯೋಜನೆ ಕುರಿತಾಗಿ ಮಾತುಕತೆಗಳು ನಡಿಬೇಕಾಗಿತ್ತು. ಅಂದ್ರೆ ಭಾನುವಾರ ಮಾತುಕತೆ ನಡೀತದಲ್ಲ, ಅಲ್ಲಿ ಅವ್ರಿಗೆ ಏನೂ ಆಗೋದಿಲ್ಲ ಅಂತ ಇರಾನಿಯನ್ಸ್ ನಂಬ್ಕೊಂಡಿದ್ರು. ಆದ್ರೆ ಆ ಮಾತುಕತೆಗೆ ಎರಡು ವಾರ ಎರಡು ದಿನಗಳ ಮೊದಲೇ ಇಸ್ರೇಲ್ ದಾಳಿ ಮಾಡ್ತು. ಅಂದ್ರೆ ಇರಾನಿಯನ್ಸ್ ಮಾತುಕತೆ ಆಗ್ತಾ ಇದೆ, ನಮ್ಗೇನು ತೊಂದರೆ ಇಲ್ಲ ಈಗ ಅಂತ ತಿಳ್ಕೊಂಡು ನೆಮ್ಮದಿಯಾಗಿದ್ದಂತ ಸಮಯದಲ್ಲಿ, ಅಂದ್ರೆ ಆ ನೆಮ್ಮದಿಯನ್ನ ಅವರಿಗೆ ನೀಡಿ, ಸುಳ್ಳು ನೆಮ್ಮದಿಯನ್ನ ಅವರಿಗೆ ನೀಡಿ ಇಸ್ರೇಲ್ ದಾಳಿ ಮಾಡ್ತು ಅಮೆರಿಕಾದ ಲೆಕ್ಕಾಚಾರದ ಪ್ರಕಾರ. ಹಾಗೆ ಈಗ ಡೊನಾಲ್ಡ್ ಟ್ರಂಪ್ ಎರಡು ವಾರಗಳು ನಾವು ಕಾಯ್ತೇವೆ ಅಂತ ಹೇಳ್ತಾ ಇದ್ದಾರಲ್ಲ, ಅದು ಸಹ ಅಂಥದೇ ಒಂದು ಟ್ಯಾಕ್ಟಿಕ್ ಇರಬಹುದು ಅಂತ ನನಗನ್ಸುತ್ತೆ. ಸೊ ಹೀಗಾಗಿ ಅಮೆರಿಕದ ಎಂಟ್ರಿ ಎರಡು ವಾರಗಳ ಮೊದಲೇ ಆಗಬಹುದು. ಯಾಕಂದ್ರೆ ಅದಕ್ಕಾಗಿ ಅಮೆರಿಕ ಎಲ್ಲ ರೀತಿಯ ತಯಾರಿಗಳನ್ನ ಮಾಡಿಕೊಂಡಿದೆ. ಒಂದು ದೊಡ್ಡ ತಯಾರಿ ಅದು ಮಾಡಿರೋದೇನು, ಯು ಎಸ್ ಎಸ್ ನಿಮಿಟ್ಜ್, ಬಹಳ ದೊಡ್ಡ ವಿಮಾನವಾಹಕ ಯುದ್ಧ ನೌಕೆ, ಅದನ್ನ ಸೌತ್ ಚೈನಾ ಸಿ ಇಂದ ಅರೇಬಿಯನ್ ಸಿ ಕಡೆಗೆ ಬಹಳ ತುರ್ತಾಗಿ ತರ್ತಾ ಇದ್ದಾರೆ. ಪಾಯಿಂಟ್ ನಂಬರ್ ಒನ್, ಅಮೆರಿಕ ಯುದ್ಧಕ್ಕೆ ಎಂಟರ್ ಆಗೋದಿಲ್ಲ ಅನ್ನೋದಾದ್ರೆ ಯು ಎಸ್ ಎಸ್ ನಿಮಿಟ್ಜ್ ಯಾಕೆ ಬರಬೇಕು ಅರೇಬಿಯನ್ ಸೀಗೆ? ಒಂದು. ಮತ್ತೆ ಇದೇ ಟ್ರಂಪ್ ಹೇಳಿದ್ದಾರೆ, ಮಂಗಳವಾರನೇ ಹೇಳಿದ್ದಾರೆ, ಇನ್ಫ್ಯಾಕ್ಟ್ ಅದಕ್ಕೂ ಸೋಮವಾರನೇ, ತೆಹರಾನ್ನ ಎಲ್ಲ ನಾಗರಿಕರು ನಗರವನ್ನ ಬಿಟ್ಟು ಹೊರಟೋಗ್ಬೇಕು, ಯಾಕಂದ್ರೆ ಬಹು ದೊಡ್ಡದು ಕಾದಿದೆ. ಹಾಗೆ ಕೆನಡಾದಲ್ಲಿ ಜಿ ಸೆವೆನ್ ಸಮ್ಮಿಟ್ ನಡೀತಾ ಇದ್ದಾಗ French President Emmanuel Macron Donald Trump ಅವ್ರನ್ನ ಸ್ವಲ್ಪ ತಮಾಷೆ ಚೂಡಾಯಿಸೋದಕ್ಕೆ ಹೋದ್ರು. ಟ್ರಂಪ್ ನನಗೆ ಬೇರೆ ಕೆಲಸ ಇದೆ ಅಂತ ಹೇಳಿ ವಾಷಿಂಗ್ಟನ್ಗೆ ಓಡೋದಕ್ಕೆ ತಯಾರಿ ನಿಂತುಕೊಂಡಾಗ ಮ್ಯಾಕ್ರೋನ್ ಸ್ವಲ್ಪ ತಮಾಷೆ ಮಾಡಿದ್ರು, ಸೀಸ್ ಫೈರ್ ಮಾಡೋದಕ್ಕೆ ಹೊರಟಿದ್ದೀರಾ ಅಂತ. ಯಾಕಂದ್ರೆ ಟ್ರಂಪ್ ಬಹಳ ತುಂಬಾ ಸಲ ಹೇಳ್ತಾ ಇದ್ದಾರೆ ಸೀಸ್ ಫೈರ್ ಸೀಸ್ ಫೈರ್ ಅನ್ನೋ ಮಾತನ್ನ ಎಲ್ಲ ಕಡೆನೂ, ಅದಕ್ಕೆ ಸೀಸ್ ಫೈರ್ ಮಾಡೋದಕ್ಕೆ ಹೊರಟಿದ್ದಾರೆ. ಸೊ ಟ್ರಂಪ್ ಅದಕ್ಕೆ ಬಹಳ ಸಿಡಿದು ಬಿದ್ದು ಏನು ಹೇಳಿದ್ರು, ಈ ಪ್ರಚಾರ ಪ್ರಿಯ ಮ್ಯಾಕ್ರೋನ್ಗೆ ನಾನು ಏನು ಮಾಡೋದಕ್ಕೆ ಹೊರಟಿದ್ದೀನಿ ಅನ್ನೋದು ಗೊತ್ತಾಗ್ತಾ ಇಲ್ಲ, ಪ್ರಚಾರಕ್ಕೋಸ್ಕರ ಈ ರೀತಿ ನನ್ನನ್ನು ಈ ತರ ಕೆಣಕಿದ್ದಾರೆ, ಆದ್ರೆ ನಾನು ಸೀಸ್ ಫೈರ್ ಮಾಡೋದಕ್ಕೆ ಹೊರಟಿಲ್ಲ, ಬಹಳ ದೊಡ್ಡದನ್ನ ಮಾಡೋದಕ್ಕೆ ಹೊರಟಿದ್ದೀನಿ. ಹಾಗೆ ಹೇಳದ್ದಷ್ಟೇ ಅಲ್ಲ, ವಾಷಿಂಗ್ಟನ್ ಅಲ್ಲಿ ಸಿಚುವೇಶನ್ ರೂಮ್ ನಲ್ಲಿ ಎಲ್ಲರೂ ಸೇರಿರೋದಕ್ಕೆ ವ್ಯವಸ್ಥೆ ಆಗ್ಲಿ ಅಂದ್ರೆ vice president, defence mini secretary of defence and joint chief of staff ಮತ್ತೆ ಸೆಕ್ರೆಟರಿ ಆಫ್ ಸ್ಟೇಟ್ ಜೊತೆಯಲ್ಲಿ ಮತ್ತೆ ಈ ಸಂದರ್ಭದಲ್ಲಿ ಬೇಕಾದ ಮತ್ತೆ ಕೆಲವರು ಟ್ರಂಪ್ ಅವರ ಜೊತೆ ಮೀಟಿಂಗ್ಗೆ ತಯಾರಾಗಬೇಕು. ಸಿಚುವೇಶನ್ ರೂಮ್ ಅಂದ್ರೆ ಅದೊಂಥರ ವಾರ್ ರೂಮ್ ಅದು ಅಂತ ಸೂಚನೆಯನ್ನು ಸಹ ಕೊಟ್ಟು ಅವರು ಕೆನಡಾದಿಂದ ಹೊರಟದ್ದು. ಇದೆಲ್ಲ ನೋಡಿದ್ರೆ ಟ್ರಂಪ್ ಬಹುಶಃ ಬುಧವಾರನೇ ಎಲ್ಲವನ್ನು ಆರಂಭಿಸಿಬಿಡ್ಬೇಕಾಗಿತ್ತು, ಆದ್ರೆ ಮಾಡ್ಲಿಲ್ಲ. ಆದ್ರೆ ನಿನ್ನೆ ದಿನ, ಮೊನ್ನೆ ರಾತ್ರಿ, ನಮಗೆ ರಾತ್ರಿ, ಅದು ಅಮೆರಿಕಾಗೆ ಹಗಲು, ಪಾಕಿಸ್ತಾನದ ಫೀಲ್ಡ್ ಮಾರ್ಷಲ್ ಆಸಿಮ್ ಮುನೀರ್ ಅವರಿಗೆ ಒಂದು ಲಂಚ್ ಹೋಸ್ಟ್ ಮಾಡಿದ್ರು ಟ್ರಂಪ್. ಬಹಳ ಆಶ್ಚರ್ಯ ಆಯ್ತು ಎಲ್ಲರಿಗೂ, ಇಂಡಿಯಾ ಬೇಜಾರು ಮಾಡ್ಕೊಂಡು. ಅನಂತರ ನಮ್ಗೆ ಗೊತ್ತಾಯ್ತು ಅದು ಕ್ಲೋಸ್ ಡೋರ್ ಮೀಟಿಂಗ್ ಆಯ್ತು. ಬಹುಶಃ ಅಲ್ಲಿ ಮುನೀರ್ರ ತಟ್ಟೆಗೆ ಬಡಿಸಿದ ಊಟ ಇರಾನ್ ಆಗಿತ್ತು. ಏನ್ ಹೇಳಿದ್ದು ನಮ್ಮ ಹೊರಗೆ ಬಂದಿರೋ ವಿಷಯಗಳ ಪ್ರಕಾರ, ಓಕೆ, ಆಕ್ಚುಲಿ ಏನ್ ನಡೀತು, ಎಷ್ಟು ಮಾತುಕತೆ ನಡೀತು ನಮಗೆ ವಿಷಯ ಗೊತ್ತಿಲ್ಲ, ಸದ್ಯಕ್ಕೆ ಗೊತ್ತಾಗೋದೂ ಇಲ್ಲ. ಆದ್ರೆ ಸದ್ಯಕ್ಕೆ ಹೊರ ಬಂದಿರೋ ಮಾಹಿತಿಗಳ ಪ್ರಕಾರ ಮುನೀರ್ಗೆ ಟ್ರಂಪ್ ನೇರವಾಗಿ ಹೇಳಿದ್ದು, ನೀವು ಇರಾನ್ ಪರ, ಚೈನಾ ಪರ, ಮಾಡ್ತಾ ಎಲ್ಲವನ್ನು ನಿಲ್ಲಿಸಿ ನಮ್ಮ ಪರವಾಗಿ ನಿಂತುಕೊಳ್ಳಿ ಅಂತ. ಯಾಕೆ ಅಮೆರಿಕಾಗೆ ಈಗ ಪಾಕಿಸ್ತಾನ ಬೇಕು? ಈಗ ಯು ಎಸ್ ಎಸ್ ನಿಮಿಟ್ಜ್ ಅರೇಬಿಯನ್ ಸೀಗೆ ಬಂದಿದೆ, ಅದು ನೇರ ಇರಾನಿ ಕೋಸ್ಟ್ ಹೊರಟೋಗಕ್ಕಾಗ್ತದ? ಇರಾನಿಯನ್ ಎಕ್ಸ್ಕ್ಲೂಸಿವ್ ಇಕನಾಮಿಕ್ ಝೋನ್ ಅಥವಾ ಇರಾನಿಯನ್ ಟೆರಿಟೋರಿಯಲ್ ವಾಟರ್ಸ್ಗೆ ಹೋಗಕ್ಕಾಗ್ತದ? ಸದ್ಯಕ್ಕೆ ಆಗೋದಿಲ್ಲ. ಆಕ್ಚುಲಿ ಯುದ್ಧ ಶುರುವಾದಾಗ ಹೋಗ್ಬೋದು. ಇನ್ನು ಯುದ್ಧ ಶುರು ಪ್ರಾರಂಭ ಯುದ್ಧಕ್ಕೆ ಶುರು ಮೊದಲೇನೆ ಅಮೆರಿಕ ಅಫಿಷಿಯಲಿ ಎಂಟರ್ ಆಗೋದಕ್ಕೂ ಮೊದಲೇ ಯು ಎಸ್ ಎಸ್ ನಿಮಿಟ್ಜ್ ಇರಾನಿ ಕೋಸ್ಟ್ಗೆ ಹತ್ರ ಹೋಗೋದಕ್ಕಾಗೋದಿಲ್ಲ. ಆದ್ರೆ ಅದು ಪಾಕಿಸ್ತಾನಿ ಕೋಸ್ಟ್ ಲೈನ್ ಹೋಗ್ಬೋದಲ್ಲ, ಪಾಕಿಸ್ತಾನಿ ಸಮುದ್ರ ತೀರಕ್ಕೆ. ಪಾಕಿಸ್ತಾನದ ಸಮುದ್ರ ತೀರ ಇರಾನ್ನ ಸಮುದ್ರ ತೀರಕ್ಕೆ ಹೊಂದಿಕೊಂಡಿದೆ, ನಿಮಗೆಲ್ಲ ಗೊತ್ತೇ ಇದೆ. ಹೀಗಾಗಿ ಇರಾನ್ನ ತೀರಕ್ಕೆ ಹತ್ತಿರವಾಗಿರುವಂತ, ಬಹಳ ಹತ್ತಿರವಾಗಿರುವಂತ ಪಾಕಿಸ್ತಾನಿ ಸಮುದ್ರ ತೀರಕ್ಕೆ ನಿಮಿಟ್ಜ್ ಹೋಗ್ಬೇಕಾಗಿದೆ. ಅದಕ್ಕೆ ಮುನೀರ್ ಅಂದ್ರೆ ಪಾಕಿಸ್ತಾನ ಅವಕಾಶ ಮಾಡಿಕೊಡ್ಬೇಕಾಗಿದೆ. ಅದನ್ನೇ ಟ್ರಂಪ್ ಕೇಳಿದ್ದು ಮುನೀರ್ ಅವರನ್ನ, ನಮ್ಮ ಎಲ್ಲ ಈ ಯುದ್ಧ ಯೋಜನೆಗಳಿಗೆ ಸಹಾಯ ಬೇಕು, ನಿಮ್ಮಿಂದ ಸಹಾಯ ಬೇಕು ಅಲ್ಲ, ನೀವು ಮಾಡ್ಲೇಬೇಕು, ಬೇರೆ ದಾರಿನೇ ಆಯ್ತಾ. ಇನ್ಫ್ಯಾಕ್ಟ್ ಟ್ರಂಪ್ ಶೇಬಾಜ್ ಶರೀಫ್ ಜೊತೆ ಮಾತಾಡಬಹುದಾಗಿತ್ತು, ಆದ್ರೆ ಅವ್ರು ಆಯ್ಕೆ ಮಾಡಿಕೊಂಡದ್ದು ಆಸಿಮ್ ಮುನೀರ್ ಜೊತೆ ಮಾತಾಡೋದಕ್ಕೆ. ಯಾಕಂದ್ರೆ ಪಾಕಿಸ್ತಾನದಲ್ಲಿ ಬಾಸ್ ಯಾರು ಅಂತ ಟ್ರಂಪ್ಗೆ ಚೆನ್ನಾಗಿ ಗೊತ್ತು. ಸರ್, ಇದಕ್ಕೆಲ್ಲ ಮುನೀರ್ ಒಪ್ಪಿಕೊಂಡಿದ್ದಾರೆ ಅನ್ನೋ ಮಾತಿದೆ. ಅದರ ಬದಲಾಗಿ ನನಗೇನ್ ಕೊಡ್ತೀರಿ ನೀವು ಇಷ್ಟೆಲ್ಲ ಮಾಡಿದ್ರೆ? ಯಾಕಂದ್ರೆ ಬಹಳ ದೊಡ್ಡ ರಿಸ್ಕ್ ಅಂತ ತಗೋತಾ ಇರೋದು ಇರಾನ್ ವಿರುದ್ಧ ನಿಂತುಕೊಳ್ಳೋದು, ಚೈನಾದ ಆಶಯಗಳಿಗೆ ಅದರ ಚೈನಾದ ಯೋಜನೆಗಳ ವಿರುದ್ಧವಾಗಿ ನಡ್ಕೊಳ್ಳೋದು, ಅದು ಬಹಳ ದೊಡ್ಡ ಕೆಲಸ ಆಗ್ತದೆ. ಅದಕ್ಕೆ ಪ್ರತಿಯಾಗಿ ನನಗೇನು ಸಿಗುತ್ತೆ? ಆವಾಗ ವರದಿಗಳ ಪ್ರಕಾರ ಪಾಕಿಸ್ತಾನದಲ್ಲಿ ಶೇಬಾಜ್ ಶರೀಫ್ ಸರ್ಕಾರವನ್ನ ಕಿತ್ತು ಹಾಕಿ ಆಸಿಮ್ ಮುನೀರ್ ಅವರ ಸೇನಾ ಸರ್ವಾಧಿಕಾರವನ್ನ ಸ್ಥಾಪಿಸೋದಕ್ಕೆ ವ್ಯವಸ್ಥೆ ಆಗ್ತಾ ಇದೆ. ಇದುವರೆಗೆ ಪಾಕಿಸ್ತಾನದಲ್ಲಿ ಸೇನಾ ಸರ್ವಾಧಿಕಾರಗಳು ಬಂದದ್ದೆಲ್ಲ ಅಮೆರಿಕದ ಪೆಂಟಗನ್ನ ಕರಾಮತ್ನಿಂದ, ಅವು ಉಳ್ಕೊಂಡದ್ದು ಅಮೆರಿಕಾದಿಂದಾನೆ. ಅಮೆರಿಕ ಯಾವಾಗ ಬೇಡ ಅಂತೂ ಆಗ ಸರ್ವಾಧಿಕಾರಿಗಳು ಜಾಗ ಖಾಲಿ ಮಾಡ್ಬೇಕಾಯ್ತು, ಆಯ್ತಾ. ಹೀಗಾಗಿ ಇಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಆಕ್ಚುಲಿ ಅದೇ ಪಾಕಿಸ್ತಾನನ ಪೂರ್ತಿಯಾಗಿ ತನ್ನ ಕಡೆಗೆ ತಗೋತಾ ಇದೆ ಅಮೆರಿಕ. ಆಗಿರುವಾಗ ಪಾಕಿಸ್ತಾನ ಒಪ್ಪಿಕೊಂಡಿದೆ. ಹಾಗಿದ್ಮೇಲೆ ಎರಡು ವಾರಗಳು ಯಾಕೆ ಕಾಯಬೇಕು? <laughs> ಎರಡು ಗಂಟೆಗಳಲ್ಲಿ, ಮ್ಯಾಕ್ಸಿಮಮ್ ಎರಡು ದಿನಗಳಲ್ಲಿ ಅಮೆರಿಕ ದಾಳಿ ಆರಂಭಿಸಿಬಿಡ್ಬೋದಲ್ವ ಇರಾನ್ ಮೇಲೆ? ಇಲ್ಲ. ಇನ್ಫ್ಯಾಕ್ಟ್ ಅಮೆರಿಕ ನೋಡ್ತಾ ಇರೋದು ಚೈನಾ ಹೇಗೆ ರಿಯಾಕ್ಟ್ ಮಾಡ್ತದೆ ಅಂತ. ಪಾಕಿಸ್ತಾನ ಏಕಾಏಕಿ ಚೈನಾವನ್ನ ತೊರೆದು ಅಮೆರಿಕಗೆ ಪೂರ್ತಿಯಾಗಿ ಅಮೆರಿಕದ ಮಡಿಲಿಗೆ ಬೀಳೋದನ್ನ ಚೈನಾ ಒಪ್ಕೋತದ? ಮೊನ್ನೆ ತಾನೆ ಚೈನಾ ಆಸಿಮ್ ಮುನೀರ್ಗೆ ಪೂರ್ಣ ಸ್ವಾತಂತ್ರ್ಯ ಕೊಡ್ತದ, ನಮ್ಮನ್ನ ಬಿಟ್ಟು ಅಮೆರಿಕದ ಕಡೆಗೆ ಹೊರಟೋಗುವಂತ, ಅಥವಾ ಪಾಕಿಸ್ತಾನದ ಮೇಲೆ ಏನಾದ್ರೂ ದಬಾವ್ ಹಾಕ್ತದ ಅನ್ನೋದನ್ನ ಟ್ರಂಪ್ ಕಾದ್ ನೋಡ್ತಾ ಇದ್ದಾರೆ. ಚೈನಾದಿಂದ ಏನು ದೊಡ್ಡ ರಿಯಾಕ್ಷನ್ ಬರ್ಲಿಲ್ಲ ಅಂತ ಹೇಳಿದ್ರೆ ಇರಾನ್ ಮೇಲೆ ಅಟ್ಯಾಕ್ ಮಾಡ್ತಾರೆ. ಇಲ್ಲ ಅಂತ ಹೇಳಿದ್ರೆ ಚೈನಾ ಏನಾದ್ರೂ ಪಾಕಿಸ್ತಾನವನ್ನೇ ತನ್ನ ಹಿಡಿತಕ್ಕೆ ಪೂರ್ಣ ತಗೊಳಕ್ ಹೋದ್ರೆ ಫಸ್ಟ್ ಪಾಕಿಸ್ತಾನವನ್ನ ಚೈನಾದ ಹಿಡಿತದಿಂದ ಬಿಡಿಸಿ ಅನಂತರ ಅದರ ಮೂಲಕ ಇರಾನ್ ಮೇಲೆ ದಾಳಿ ಮಾಡೋದಕ್ಕೆ ಆ ಟ್ರಂಪ್ ಪ್ಲಾನ್ ಮಾಡಿದ್ದಾರೆ. ಅದಕ್ಕೆ ಬಹುಶಃ ಎರಡು ವಾರಗಳು ಅಥವಾ ಕೊನೆ ಪಕ್ಷ ಒಂದು ವಾರದ ಅವಧಿ ಬೇಕಾಗಿದೆ. ಈ ಕಾರಣಕ್ಕಾಗಿ ಅವರು ಸ್ವಲ್ಪ ಸಮಯ ತಗೋತಾ ಇರೋದು.